ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಸೊ ಲೆಟ್ಸ್ ಬಿಗಿನ್ ದ ವಿಡಿಯೋ ನಾನು ನಿನಗೆ ಮೊದಲೇ ಹೇಳಿದ್ದೇನೆ ಐ ಹ್ಯಾವ್ ಟೋಲ್ಡ್ ಯು ಬಿಫೋರ್ ಐ ಹ್ಯಾವ್ ಟೋಲ್ಡ್ ಯು ಬಿಫೋರ್ ನಾನು ನಿಮಗೆ ಮೊದಲು ಹೇಳಿದ್ದಿಲ್ಲ ಐ ಹ್ಯಾವ್ ನಾಟ್ ಟೋಲ್ಡ್ ಯು ಬಿಫೋರ್ ಐ ಹ್ಯಾವ್ ನಾಟ್ ಟೋಲ್ಡ್ ಯು ಬಿಫೋರ್ ನಾನು ಅದನ್ನು ನೋಡಿದೆ ಐ ಸಾ ದ್ಯಾಟ್ ಐ ಸಾ ದ್ಯಾಟ್ ನಾನು ಅದನ್ನು ನೋಡಲಿಲ್ಲ ಐ ಡಿಡ್ ನಾಟ್ ಸಿ ದ್ಯಾಟ್ ಐ ಡಿಡ್ ನಾಟ್ ಸಿ ದ್ಯಾಟ್ ಸೊ ಇಲ್ಲಿ ಡಿಡ್ ಬಂದಿದೆ ಅದಕ್ಕೆ ವರ್ ಆಗಿ ಸೀನ ಯೂಸ್ ಮಾಡಬೇಕು ಅವನು ನನ್ನ ಹಣವನ್ನು ಕದ್ದನು ಈ ಸ್ಟೋಲ್ ಮೈ ಮನಿ ಈ ಸ್ಟೋಲ್ ಮೈ ಮನಿ ಅವನು ನನ್ನ ಹಣವನ್ನು ಕದಿಯಲಿಲ್ಲ ಈ ಡಿಡ್ ನಾಟ್ ಸ್ಟೀಲ್ ಮೈ ಮನಿ ಈ ಡಿಡ್ ನಾಟ್ ಸ್ಟೀಲ್ ಮೈ ಮನಿ ನಾನು ಅದನ್ನು ಎಲ್ಲೋ ಇಟ್ಟೆ ಐ ಪುಟ್ ಇಟ್ ಸಮ್ ವೇರ್ ಐ ಪುಟ್ ಇಟ್ ಸಮ್ ವೇರ್ ನಾನು ಅದನ್ನು ಅಲ್ಲಿ ಇಡಲಿಲ್ಲ ಐ ಡಿಡ್ ನಾಟ್ ಪುಟ್ ಇಟ್ ದೇರ್ ಐ ಡಿಡ್ ನಾಟ್ ಪುಟ್ ಇಟ್ ದೇರ್ ನಾನು ಅದನ್ನು ಕೇಳಬೇಕಾಗಿತ್ತು ಐ ನೀಡೆಡ್ ಟು ಹಿಯರ್ ದ್ಯಾಟ್ ಐ ನೀಡೆಡ್ ಟು ಹಿಯರ್ ದ್ಯಾಟ್ ನಾನು ಅದನ್ನು ಕೇಳಬೇಕಾಗಿರಲಿಲ್ಲ ಐ ಡಿಡ್ ನಾಟ್ ನೀಡ್ ಟು ಹಿಯರ್ ದ್ಯಾಟ್ ಐ ಡಿಡ್ ನಾಟ್ ನೀಡ್ ಟು ಹಿಯರ್ ದ್ಯಾಟ್ ನಾನು ಶಾಲೆಗೆ ಹೋಗುತ್ತಲೇ ಇದ್ದೆ ಐ ಕ್ಯಾಪ್ ಗೋಯಿಂಗ್ ಟು ಸ್ಕೂಲ್ ಐ ಕ್ಯಾಪ್ ಗೋಯಿಂಗ್ ಟು ಸ್ಕೂಲ್ ನಾನು ಶಾಲೆಗೆ ಹೋಗುತ್ತಲೇ ಇರಲಿಲ್ಲ ಐ ಡಿಡ್ ನಾಟ್ ಕೀಪ್ ಗೋಯಿಂಗ್ ಟು ಸ್ಕೂಲ್ ಐ ಡಿಡ್ ನಾಟ್ ಕೀಪ್ ಗೋಯಿಂಗ್ ಟು ಸ್ಕೂಲ್ ಅವಳು ಹಣವನ್ನು ತಂದಳು ಶೀ ಬ್ರೌಟ್ ದ ಮನಿ ಶೀ ಬ್ರೌಟ್ ದ ಮನಿ ಅವಳು ಹಣವನ್ನು ತರಲಿಲ್ಲ ಶಿ ಡಿಡ್ ನಾಟ್ ಬ್ರಿಂಗ್ ದ ಮನಿ ಶಿ ಡಿಡ್ ನಾಟ್ ಬ್ರಿಂಗ್ ದ ಮನಿ ಅವಳು ಮಲಗಿದಳು ಶಿ ಸ್ಲ್ಯಾಪ್ಟ್ ಶಿ ಸ್ಲೆಪ್ಟ್ ಅವಳು ಮಲಗಲಿಲ್ಲ ಶಿ ಡಿಡ್ ನಾಟ್ ಸ್ಲೀಪ್ ಶಿ ಡಿಡ್ ನಾಟ್ ಸ್ಲೀಪ್ ಸೀತಾ ಮೂರ್ಛೆ ಹೋದಳು ಸೀತಾ ಫೇಂಟೆಡ್ ಸೀತಾ ಫೇಂಟೆಡ್ ಸೀತಾ ಮೂರ್ಛೆ ಹೋಗಲಿಲ್ಲ ಸೀತಾ ಡಿಡ್ ನಾಟ್ ಫೇಂಟ್ ಸೀತಾ ಡಿಡ್ ನಾಟ್ ಫೇಂಟ್ ನಾನು ಅವನಿಗೆ ಮೆಸೇಜ್ ಕಳುಹಿಸಿದೆ ಐ ಸೆಂಡ್ ಇಮ್ ಮೆಸೇಜ್ ಐ ಸೆಂಡ್ ಇಮ್ಮ ಮೆಸೇಜ್ ನಾನು ಅವನಿಗೆ ಮೆಸೇಜ್ ಕಳುಹಿಸಲಿಲ್ಲ ಐ ಡಿಡ್ ನಾಟ್ ಸೆಂಡ್ ಇಮ ಮೆಸೇಜ್ ಐ ಡಿಡ್ ನಾಟ್ ಸೆಂಡ್ ಇಮ್ಮ ಮೆಸೇಜ್